Shri Raghavendra ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು raghavendra ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ನೋಡಿ, ಕೆಲವರಿಗೆ ಮಾತ್ರ ತುಂಬ ದುಃಖ ಇದೆ ಅಲ್ವಾ, ನನ್ನ ರಾಯರನ್ನ ತುಂಬ ನಂಬಿ ಪೂಜಿಸ್ತಾ ಇದ್ದೀನಿ, ಆದರೆ ಬೇರೆಯವ್ರಿಗೆಲ್ಲ ಒಳ್ಳೇದಾಗ್ತಾ ಇದೆ, ನನಗೆ ಒಳ್ಳೇದಾಗ್ತಾ ಇಲ್ಲ. ತುಂಬ ಕೆಲವೊಂದು ವ್ರತಗಳನ್ನು ಕೂಡ ಮಾಡಿದ್ದೀನಿ, ಆದರೆ ರಾಯರ ಕರುಣೆ ನನ್ನ ಮೇಲೆ ಬರ್ತಾ ಇಲ್ಲ. ರಾಯರ ದೃಷ್ಟಿಲೂ ಕೂಡ ನಾನು ಬೇಡವಾಗ್ಬಿಟ್ನಾ, ಅಷ್ಟೊಂದು ಪಾಪ ಮಾಡಿದ್ದೀನ ನಾನು ಅಂತ ತುಂಬ ದುಃಖಕ್ಕೊಳಗಾಗಿದ್ದೀರಾ. ಆದರೆ ನನ್ನ ಉದ್ದೇಶ ಏನಂತ ಅಂದರೆ, ಯಾರೆಲ್ಲ ರಾಯರನ್ನ ನಂಬಿ ಪೂಜಿಸ್ತೀರೋ ಅವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ರಾಯರ ಅನುಗ್ರಹ ಆಗಬೇಕನ್ನುವಂಥದ್ದು ನಂದು ಕೂಡ ರಾಯರಲ್ಲಿ ಒಂದು ಕೋರಿಕೆ ಇದೆ. ಯಾಕಂತ ಅಂದರೆ ರಾಯರ ಅನುಗ್ರಹ ಅನ್ನುವಂಥದ್ದು ಇವತ್ತಿನ ಕಾಲದಲ್ಲಿ ರಾಯರ ಒಂದು ಆಶೀರ್ವಾದ ಅನ್ನುವಂಥದ್ದು ನಮಗೆ ಖಂಡಿತವಾಗ್ಲೂ ಕೂಡ ಬೇಕೇ ಬೇಕು. ಯಾಕಂದರೆ ಕೆಲವೊಂದು ಕಷ್ಟಗಳು ನಮಗೆ ನಿಜವಾಗ್ಲೂ ಕೂಡ ಆ ಕಷ್ಟಗಳು ಕೊಡುವಂಥ ಹಿಂಸೆ ಇದೆಯಲ್ಲ, ಅದು ಅಷ್ಟಿಷ್ಟಲ್ಲ, ನಿಜವಾಗ್ಲೂ ಅದನ್ನು ಅನುಭವಿಸೋರಿಗೆ ಮಾತ್ರ ಗೊತ್ತಿರುತ್ತೆ. ಆದರೆ ಇವತ್ತಿನ ಮಟ್ಟಿಗೆ ನಿಮ್ಮ ಜೀವನದಲ್ಲೂ ಕೂಡ ತುಂಬಾ ಕಷ್ಟಗಳಿದೆ. ನಿಮಗೆ ರಾಯರ ಕರುಣೆ ಸಿಗಲಿಲ್ಲ ಅಂತ ಅಂದರೆ ಯಾವ ದೇವರು ಸಹ ನನಗಿಲ್ಲ ಅಂತ ಏನಾದರೂ ಮಾಡ್ಕೊಳ್ಳೋಕ್ಕೂ ಕೂಡ ಮುಂದಾಗೋ ಒಂದು ಪರಿಸ್ಥಿತಿಗೆ ನೀವು ಬಂದ್ಬಿಟ್ಟಿದ್ದೀರಾ. ಆದರೆ ಚಿಂತೆ ಮಾಡಬೇಕಾಗಿಲ್ಲ, ನಿಮ್ಮ ಜೊತೆಗೆ ನಾನಿದ್ದೀನಿ, ರಾಯರ ಆಶೀರ್ವಾದ ನಿಮಗೂ ಕೂಡ ಖಂಡಿತವಾಗ್ಲೂ ಕೂಡ ಆಗೇ ಆಗುತ್ತೆ. ಆದರೆ ನಾನು ಹೇಳುವಂಥದ್ದೇನೆಂದರೆ, ಏನೋ ಒಂದು ತಪ್ಪನ್ನು ನಾವು ಮಾಡಿರ್ತೀವಿ, ದೇವರ ಅನುಗ್ರಹ ರಾಯರಂತನೇ ಅಲ್ಲ, ದೇವರ ಅನುಗ್ರಹ ನಮ್ಗಾಗಬೇಕು, ರಾಯರ ಒಂದು ಅನುಗ್ರಹ ನಮ್ಗಾಗಬೇಕಂದ್ರೆ ನಿಜವಾಗ್ಲೂ ಕೂಡ ಪೂಜಿಸೋರಿಗೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಆದರೆ ದೇವರ ವಿಷಯದಲ್ಲಿ ನಾವು ಏನಾದರೂ ಒಂದು ತಪ್ಪನ್ನು ಮಾಡೇ ಮಾಡಿರ್ತೀವಿ. ಉದಾಹರಣೆಗೆ ನಾನೇ, ಬೇರೆಯವ್ರದ್ದು ಬೇಡ, ನಾನೇ ಮಂತ್ರಾಲಯದಲ್ಲೇ ತಪ್ಪನ್ನು ಮಾಡಿಬಿಟ್ಟಿದ್ದೆ. ಯಾವುದೋ ಒಂದು ತಪ್ಪನ್ನು ಮಾಡಿ ನಾನು 3 ವರ್ಷ ಪಡಬಾರ್ದು ಕಷ್ಟಗಳನ್ನ ಪಟ್ಟೆ. ರಾಯರ ಆ ತಪ್ಪಿನ ಅರಿವು ನಮ್ಗೆ ಆಗೋವರೆಗೂ ಇದೆ ಅಲ್ಲ ಇವರೇ, ಆ ನಾವೇನು ತಪ್ಪನ್ನು ಮಾಡಿರ್ತೀವಲ್ಲ ಆ ಅರಿವು ನಮ್ಗೆ ಆಗೋವರೆಗೂ ಕೂಡ ಖಂಡಿತವಾಗ್ಲೂ ಕೂಡ ರಾಯರ ಅನುಗ್ರಹ ನಮ್ಗೆ ಸಿಗೋದಿಲ್ಲ. ಇವತ್ತೇನೇ ಆಗಲಿ ನಾನು ಒಂದು ಮಾತು ಹೇಳ್ತೀನಿ, ನಿಮಗೆ ಏನೋ ಜ್ವರ ಬಂದಿದೆ ಅಂತ ಅಂದ್ರೇ ನೀವು ಏನನ್ನು ತಗೋಬೇಕು ಅನ್ನೋದು ಗೊತ್ತಿರುತ್ತೆ ನಿಮಗೆ ಅಲ್ವಾ? ಯಾವ ರೀತಿ ಅದಕ್ಕೆ ಯಾವ ರೀತಿ ನೀವು ಜ್ವರದಿಂದ ನೀವು ಮುಕ್ತಿ ಹೊಂದಬೇಕನ್ನೋದು ನಿಮ್ಗೆ ಗೊತ್ತಿರುತ್ತೆ ಅಲ್ವಾ? ಅದೇ ರೀತಿ ನಾವು ಏನು ತಪ್ಪನ್ನು ಮಾಡಿದ್ದೀವಿ, ಅರಿವೇ ಗುರು ಅಂತ ಏನು ಹೇಳ್ತೀವೋ ಅದೇ ರೀತಿ ನಮಗೆ ಅರಿವಾಗಬೇಕು, ಏನೋ ತಪ್ಪನ್ನು ಮಾಡಿದ್ದೀವಿ. ನಾನು ರಾಯರ ಮಠದಲ್ಲೇ ತಪ್ಪನ್ನು ಮಾಡಿದ್ದೆ, ಯಾವುದೋ ಒಂದು ತಪ್ಪನ್ನು ಅದು ಮಂತ್ರಾಲಯದಲ್ಲೇ ಮಾಡಿದ್ದೆ, ನಾನು ತುಂಬಾ ಅನುಭವಿಸ್ಬಿಟ್ಟೆ, 3.5 ವರ್ಷ ತುಂಬಾ ಕಷ್ಟವನ್ನು ಅನುಭವಿಸಿದ್ದೀನಿ. ಆದರೆ ನಾನು ಹೇಳುವಂಥದ್ದೇನೆಂದರೆ, ರಾಯರನ್ನ ಪೂಜಿಸೋರಿಗೆ ಪ್ರತಿಯೊಬ್ಬರಿಗೂ ಕೂಡ ರಾಯರ ಅನುಗ್ರಹ ಆಗೇ ಆಗತ್ತೆ. ಇವಾಗ ನೀವು ರಾಯರ ಆಶೀರ್ವಾದಕ್ಕೋಸ್ಕರ ಒದ್ದಾಡ್ತಾ ಇದ್ದೀರಲ್ಲ, ನಿಮ್ಮ ಬದುಕಲ್ಲಿ ನೀವು ದೇವರ ವಿಷಯದಲ್ಲಿ ಏನಾದರೂ ಒಂದು ತಪ್ಪನ್ನು ಮಾಡಿದ್ದೀರಾ ಫಸ್ಟ್ ತಿಳ್ಕೊಳ್ಳಿ. ಏನಾದರೂ ಒಂದು ತಪ್ಪನ್ನು ಮಾಡಿದ್ದೀರಾ, ದೇವರ ಒಂದು ಇಚ್ಛೆಗೆ ನೀವು ವಿರುದ್ಧವಾಗಿ ನಡೆಯುವಂಥದ್ದು ಏನಾದರೂ ಒಂದು ತಪ್ಪನ್ನು ನೀವು ಮಾಡಿದರೆ ಇವತ್ತಿಗೆ ಆ ದೇವರ ಹತ್ರ ಕ್ಷಮೆನ ಕೇಳಿ. ಫಸ್ಟು ನಾವು ಮಾಡಬೇಕಾದಂಥದ್ದೇ ಕ್ಷಮೆನ. ದೇವರ ಹತ್ರ ಹೋದ ತಕ್ಷಣ ನಮ್ಮ ಕೋರಿಕೆನ ಇಡುವಂಥದ್ದಲ್ಲ, ನಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳುವಂಥದ್ದಲ್ಲ, ನಮ್ಮ ತಪ್ಪುಗಳಿಗೆ ಕ್ಷಮೆನ ಕೊಡು ಅಂತಾನೆ ದೇವರ ಹತ್ರ ಕೇಳ್ಕೋಬೇಕು. ನಾನು ಕೂಡ ಹಂಗೇನೆ ತುಂಬ ಕಷ್ಟಗಳನ್ನ 3.5 ವರ್ಷ ಆದಮೇಲೆ ನನಗೆ ಗೊತ್ತಾಗಿರೋದು, 3.5 ವರ್ಷ ಆದಮೇಲೆ ನನಗೆ ಗೊತ್ತಾಗಿದೆ. ನಾನು ಹೇಳಿದ್ದೀನಿ ಹಿಂದಿನ ವಿಡಿಯೋದಲ್ಲೂ, ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನು ಆ ತಪ್ಪಿನ ಅರಿವಾಗೋ ಮುಂಚೆ ರಾಯರ ಫೋಟೋನ ನನ್ನ ಡಿಸ್ಪ್ಲೇ ಮೇಲೆ ಇಟ್ಟರೂ ಕೂಡ ನನ್ನ ಫೋನ್ ಡಿಸ್ಪ್ಲೇ 2 ಸಲ ಒಡೆದೋಗಿದೆ, 2 ಸಲ ಹೋಗಿದೆ. ಯಾಕಂತ ಅಂದರೆ ಸಹಿಸಲ್ಲ ದೇವರು, ನಾವೇನಾದ್ರು ತಪ್ಪು ಮಾಡಿರ್ತೀವಲ್ಲ ಸಹಿಸೋದಿಲ್ಲ ದೇವರು. ನಿಜವಾಗ್ಲೂ ಕೂಡ ಇಲ್ಲಿ ದೇವರನ್ನೋರು ಇದ್ದಾರೆ.
ರಾಯರು ಇರಲಿಲ್ಲ ಅಂತ ಅಂದರೆ ಮಂತ್ರಾಲಯದಲ್ಲಿ ಇವತ್ತು ಕೂಡ ನೋಡಿ ಎಷ್ಟು ಜನ ಇರ್ತಾರೆ. ಮಂತ್ರಾಲಯ ಅಂತಲೇ ಅಲ್ಲ, ನೀವು ರಾಯರ ಮಠಗಳಲ್ಲಿ ನೋಡಿ, ನೀವು ಪ್ರತಿ ಗುರುವಾರ ಆಗಿರ್ಬೋದು, ದಿನೇ ಸಾಯಂಕಾಲ ಟೈಮಲ್ಲಿ ಆಗಿರ್ಬೋದು, ಬೆಳಗ್ಗೆ ಟೈಮಲ್ಲಿ ಆಗಿರ್ಬೋದು, ಜನಗಳು ಹೆಂಗೆ ಬರ್ತಾರಂತ ಅಂದರೆ ಅದು ಸುಮ್ಮನೆ ಆಗೋದಿಲ್ಲ, ಆಯಿತಾ? ರಾಯರು ಇರೋದಕ್ಕೇ ಇದೆಲ್ಲ ನಡೀತಿರುವಂಥದ್ದು. ಮಂತ್ರಾಲಯದಲ್ಲಂತೂ ಇವತ್ತಿಗೆ ನಮಗೆ ಕೆಲವೊಂದ್ಸಲ ಕಾಲಿಡೋಕೆ ಜಾಗ ಇರಲ್ಲ, ಅಷ್ಟೊಂದು ಜನಗಳು ಬಂದ್ಬಿಟ್ಟಿರುತ್ತೆ, ಜನಸಾಗರ. ಯಾಕಂದರೆ ರಾಯರ ಗಳಿಕೆ ಅದು, ರಾಯರ ಆಸ್ತಿ ಅದು. ನಮಗೆ ರಾಯರೇ ಆಸ್ತಿ, ರಾಯರಿಗೆ ನಾವೇ ಆಸ್ತಿ, ಆಯಿತಾ? ಭಕ್ತಿಯಿಂದ ನಂಬಿದರೆ ಖಂಡಿತ ಒಳ್ಳೇದು ಮಾಡ್ತಾರೆ. ಆದರೆ ನನ್ನ ತಪ್ಪಿನ ಅರಿವು ನನಗಾಗಬೇಕಾದ್ರೆ 3.5 ವರ್ಷ ಸಮಯ ಹಿಡೀತು. ನಾನು ತುಂಬ ಕಣ್ಣೀರು ಹಾಕಿದ್ದೀನಿ. ಏನು ಮಾಡಿದ್ನೋ ಏನೋಪ್ಪ, ರಾಯರ ಫೋಟೋ ಇಟ್ಟರೆ ಹಿಂಗ್ಯಾಕಾಗತ್ತೆ ಅಂದ್ಬಿಟ್ಟು ರಾಯರ ಮಠ ಎಲ್ಲಾನ ಇದ್ದರೆ ಹೆದರ್ಕೊಂಡು ತುಂಬ ದೂರದಿಂದ ಓಡಾಡ್ತಿದ್ದೆ. ಈಗಲೂ ಕೂಡ ನಾನು ಹೇಳ್ತಾ ಇದ್ದೀನಿ, ಕುತ್ಕೊಂಡು ಸುಳ್ಳು ಹೇಳ್ತಾ ಇಲ್ಲ, ರಾಯರಂದರೆ ನನಗೆ ತುಂಬ ಭಯ ಇದೆ. ಯಾಕಂದರೆ ಅವರ ಕರುಣೆ ಕೂಡ ನೋಡಿದ್ದೀನಿ, ಅವರ ವಿಷಯದಲ್ಲಿ ನಾವು ತಪ್ಪು ಮಾಡಿದ್ರೆ ಅವ್ರು ಎಷ್ಟು ಬೇಜಾರಾಗ್ತಾರೆ ಅನ್ನೋದು ಕೂಡ ನಾನು ನೋಡಿದ್ದೀನಿ. ಅದಕ್ಕಾಗಿ ನಾನು ಹೇಳುವಂಥದ್ದೇನೆಂದರೆ, ಏನಾದರೂ ಒಂದು ತಪ್ಪು ನಿಮ್ಮಿಂದ ನಡೆದಿದ್ರೆ, ದೇವಸ್ಥಾನಕ್ಕೆ ಹೋದಾಗಿರ್ಬೋದು, ಅಥವಾ ದೇವರು ಕೊಡುವಂಥ ಸೂಚನೆಗೆ ನೀವು ವಿರುದ್ಧವಾಗಿ ನಡೆಯುವಂಥದ್ದಾಗಿರ್ಬೋದು, ಅಥವಾ ಮನೆಯವ್ರಿಗೆ ಗೊತ್ತಿಲ್ಲದಂಗೆ ಯಾರೋ ಒಬ್ಬರನ್ನ ನಂಬಿ ನೀವು ಏನಾದರೂ ನೋವಿಗೊಳಗಾಗಿರ್ಬೋದಾಗಿರ್ಬೋದು, ಅಥವಾ ತಪ್ಪು ಕೆಲಸವನ್ನು ಮಾಡಿದ್ರಾಗಿರ್ಬೋದು, ಯಾರ ಹತ್ರ ಹೇಳ್ಕೋಬೇಕಾಗಿಲ್ಲ. ರಾಯರ ಹತ್ರ ನೀವು, ರಾಯರೇ ನನ್ನ ತಪ್ಪಿನ ಅರಿವು ನನಗಾಗಿದೆ, ನಾನು ಈ ಥರ ತಪ್ಪನ್ನ ಮಾಡಿಬಿಟ್ಟಿದ್ದೀನಿ, ಆದರೆ ಈಗ ನೀವು ಕೈ ಬಿಟ್ಟರೆ ಖಂಡಿತವಾಗ್ಲೂ ಕೂಡ ನಾನು ಬದುಕಲ್ಲ. ಇದನ್ನ ಪರಿಸ್ಥಿತಿ ಬದುಕಲ್ಲ ಅಂತ ಯಾಕೆ ಹೇಳುವಂತಿದ್ದೀನಂತ ಅಂದರೆ ನಿಮ್ಮ ಪರಿಸ್ಥಿತಿ ಇದು ಅಲ್ವಾ? ರಾಯರೇ ಇಷ್ಟು ಕಷ್ಟದಿಂದ ನಾನು ಬದುಕೋಕ್ಕಾಗಲ್ಲ ನನ್ನಪ್ಪ, ಆಗಿದೆ ತಪ್ಪು ನನ್ನಿಂದ ಆಗಿದೆ, ಮತ್ತೊಮ್ಮೆ ನಿಮ್ಮ ಸಾಕ್ಷಿಗೂ ಕೂಡ ನಾನು ತಪ್ಪನ್ನ ಮಾಡಲ್ಲ, ಆದರೆ ನಿಮ್ಮ ಒಂದು ಕರುಣಾದೃಷ್ಟಿ ಬೇಕು ನನ್ನಪ್ಪ ನನಗೆ, ನಿಮ್ಮನ್ನು ಪೂಜಿಸ್ತಾ ಇದ್ದೀನಿ, ವ್ರತಗಳನ್ನು ಮಾಡ್ತಾ ಇದ್ದೀನಿ, ಬೇರೆಯವರೆಲ್ಲ ನನಗೆ ರಾಯರು ಅದನ್ನು ಕೊಟ್ಟರು, ರಾಯರಿಂದ ನನಗೆ ಅದಾಯಿತು ಇದಾಯಿತು ಅಂದಾಗ ನನಗೆ ಖುಷಿ ಕೂಡ ಆಗುತ್ತೆ, ನನಗೆ ಯಾಕೆ ಒಳ್ಳೇದು ಮಾಡ್ತಾ ಇಲ್ಲ ಅಂತ ದುಃಖ ಕೂಡ ಆಗುತ್ತೆ ನನ್ನಪ್ಪ. ದಯವಿಟ್ಟು ನಾನು ಕೂಡ ನಿಮ್ಮ ಚಿಕ್ಕ ಮಗು ಅಂತ ಭಾವಿಸಿ ಖಂಡಿತ ನನಗೂ ಕೂಡ ಒಳ್ಳೇದು ಮಾಡಿ, ನನ್ನ ತಪ್ಪಿನ ಅರಿವು ನನಗಾಗಿದೆ, ಕ್ಷಮೆ ಇರಲಿ ಅಂತ ಕೇಳ್ಕೊಳ್ಳಿ. ಒಂದು ದಿನ ಕುತ್ಕೊಂಡು ಯೋಚನೆ ಮಾಡಿ, ನೀವು ಏನು ತಪ್ಪನ್ನ ಮಾಡಿದ್ದೀರಾ. ಯಾವುದನ್ನೊಂದು ತಪ್ಪನ್ನ ಮಾಡಿರ್ತೀವಿ, ಮನುಷ್ಯರು ಅಂತ ಹುಟ್ಟಿದ ಮೇಲೆ ಯಾವುದನ್ನೊಂದು ತಪ್ಪನ್ನ ಮಾಡಿರ್ತೀವಿ. ನಿಮಗೆ ಮಾತ್ರ ಹೇಳ್ತಾ ಇಲ್ಲ ನಾನು, ನಾನೇ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಲ್ಲ, ನಾನೇ ಮಾಡಿದ್ದೀನಿ ಎಷ್ಟೋ ತಪ್ಪುಗಳನ್ನ, ತಿದ್ಕೋತಾ ಇದ್ದೀನಿ, ಇನ್ನೂ ತಿದ್ಕೋತಾ ಇದ್ದೀನಿ. ಆದರೆ ಮಂತ್ರಾಲಯ ಕ್ಷೇತ್ರದಲ್ಲಿ, ಪುಣ್ಯಕ್ಷೇತ್ರ ಅದು, ಆ ಕ್ಷೇತ್ರದಲ್ಲಿ ನಾನು ತಪ್ಪು ಮಾಡಿ 3.5 ವರ್ಷ ನಾನು ತುಂಬ ಕಷ್ಟಪಟ್ಟಿದ್ದೀನಿ, ಅನುಭವಿಸಿದ್ದೀನಿ. ಆದರೆ ಆ ತಪ್ಪಿನ ಅರಿವು ನನಗೆ ಯಾವಾಗ ಆಯ್ತಲ್ಲ, ನಿಜವಾಗ್ಲೂ ಹೇಳ್ತೀನಿ, ರಾಯರು ನನಗೆ ತಾಯಿ ಥರ ಬಂದು ಕಣ್ಣೀರನ್ನ ಒರೆಸಿ ಒಂದು ತೂಟವನ್ನು ಕೂಡ ಕೊಟ್ಟಿದ್ದಾರೆ, ನಿಜವಾಗ್ಲೂ ಕೂಡ ಕೊಟ್ಟಿದ್ದಾರೆ. ಇವತ್ತು ಕುತ್ಕೊಂಡು ನಾನು ಮಾತಾಡ್ತಿದ್ದೀನಿ ಅಂತ ಅಂದರೆ ಒಂದು ಸತ್ಯವಾಗ್ಲೂ ಹೇಳ್ತೀನಿ, ನೀವು ಇವತ್ತು ವಿಡಿಯೋನ ನೋಡ್ತಾ ಇದ್ದೀರ ಅಂದರೆ ಆ ನನ್ನಪ್ಪ ಕೊಟ್ಟಿರೋದೆ, ಆ ನನ್ನಪ್ಪ ಕೊಟ್ಟಿರೋದೆ. ನನಗೆ ಅವ್ರ ಮೇಲೆ ತುಂಬಾ ಇದೆ, ಯಾಕಂದರೆ ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕೂಡ ಕಮ್ಮಿನೇ. ಆದರೆ ಇವತ್ತಿನ ಕಾಲದಲ್ಲಿ ಇವರೇ ರಾಯರ ಒಂದು ಕರುಣೆ ಅನ್ನೋದು ತುಂಬ ಮುಖ್ಯ, ನಮಗೆ ಬೇಕೇ ಬೇಕು. ಏನೇ ಇರಲಿ, ನೀವು ವ್ಯಾಪಾರದಲ್ಲಾಗಿರಲಿ, ನೀವು ಕಷ್ಟದಲ್ಲಿ ಇದ್ದಿದ್ದಾಗಿರಲಿ, ಅಥವಾ ಏನೋ ನೋವಲ್ಲಿರೋದಾಗಿರಲಿ, ಅಥವಾ ನೀವು ಏನೇ ನಿಮ್ಮ ಕಷ್ಟಗಳಿರಲಿ, ಏನೇ ನೋವಿರಲಿ, ಏನೇ ಅವಮಾನಗಳಾಗಿರಲಿ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಸರಿ ಮಾಡ್ತಾರೆ. ಆದರೆ ರಾಯರ ಹತ್ರ ಭಕ್ತಿಯಿಂದ ತಪ್ಪಾಯಿತು ತಂದೆ, ಆಯಿತು ನೀವು ಮಾಡಿದಂಥ ತಪ್ಪಿನ ಅರಿವು ನಿಮ್ಗೆ ಆಗ್ತಾ ಇಲ್ಲ ಅಂದರೆ ರಾಯರಲ್ಲಿ ಕೇಳ್ಕೋಬೇಕು, ರಾಯರೇ ನಾನು ಏನು ತಪ್ಪು ಮಾಡಿದ್ದೀನೋ ಗೊತ್ತಿಲ್ಲ ನನ್ನಪ್ಪ, ಆದರೆ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ, ನನಗೂ ಒಳ್ಳೇದು ಮಾಡಿ ನನ್ನಪ್ಪ, ನಿಮ್ಮನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ ನನ್ನಪ್ಪ, ಪುಟ್ಟ ಮಗು ಅಂತ ಭಾವಿಸಿ ನನಗೆ ಒಳ್ಳೇದು ಮಾಡಿ, ನೀವೇ ನನ್ನಪ್ಪ, ನಿಮ್ಮನ್ನು ಬಿಟ್ಟರೆ ನನಗೆ ಗೊತ್ತಿಲ್ಲ, ನಿಮ್ಮ ಪಾದವೇ ಗತಿ ನನಗೆ ಅಂತ ರಾಯರ ಪಾದಕ್ಕೆ ಶರಣಾಗಿ ಖಂಡಿತ ಒಳ್ಳೇದು ಮಾಡ್ತಾರೆ. ಆದರೆ ನೀವು ದಿನೇ ದಿನೇ ಈ ಥರ ಊಟ ನಿದ್ರೆ ಬಿಟ್ಕೊಂಡು ಏನು ನಮ್ಮ ಜೀವನ ಹಿಂಗಾಯಿತು ಅಂತ ದಯವಿಟ್ಟು ದುಃಖಿಸ್ಬೇಡಿ, ದಯವಿಟ್ಟು ದುಃಖಿಸ್ಬೇಡಿ. ನಾನು ಹೇಳೋದೊಂದೇ, ರಾಯರು ಇರೋದು ಅಕ್ಷರಶಃ ಸತ್ಯ. ಇದ್ದಾರೆ ಅವರು, ರಾಯರು ಇದ್ದಾರೆ, ಅವರು ಇರೋದೇ ಭೂಮಿ ಮೇಲೆ ಬಂದಿರೋದೇ ನಮಗೋಸ್ಕರ, ನಮಗೋಸ್ಕರ ನಮ್ಮ ಸೇವೆನೇ ಮಾಡ್ತಾ ಇದ್ದಾರೆ ಪಾಪ ಅವರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ರಾಯರ ಸೇವೆ ಮಾಡೋದಲ್ಲ, ಎಷ್ಟೋ ಜನಗಳನ್ನು ರಕ್ಷಿಸುವಂಥ ಸೇವೆನ ಮಾಡ್ತಾ ಇದ್ದಾರೆ ರಾಯರು. ಕೆಲವರಂತೂ ಏನೇನೋ ಯೋಚನೆಗಳು ಬಂದ್ಬಿಟ್ಟಿರುತ್ತಲ್ಲ, ಕುಟುಂಬದ ಬಗ್ಗೆ ಯೋಚನೆ ಮಾಡದೆ ಏನೋ ಮಾಡ್ಕೋಬೇಕು ಎಲ್ಲ ಯೋಚನೆ ಬಂದಿರುತ್ತಲ್ಲ, ಅಂಥವ್ರನ್ನೂ ಕೂಡ ಬೇಡ ಬಾರಪ್ಪ ನಾನು ಇದ್ದೀನಿ ಅಂತ ಕಾಪಾಡ್ತಾ ಇದ್ದಾರೆ ರಾಯರು. ರಾಯರ ಬಗ್ಗೆ ಇಷ್ಟು ಹೇಳ್ಬೇಕಂದ್ರೆ ಸುಮ್ಮನೆ ಅಲ್ಲ, ಅವ್ರನ್ನ ಪ್ರತಿಯೊಂದು ಕೂಡ ನಾನು ನೋಡ್ತಾ ಇದ್ದೀನಿ. ಅವ್ರ ಗುಣನೇ ಬೇರೆ, ನಾನು ಹೇಳ್ತೀನಲ್ಲ, ಅವ್ರ ಗುಣನೇ ಬೇರೆ. ಇವತ್ತು ಬೇಕಾದಷ್ಟು ಜನಗಳ ಅವಮಾನ ಮಾಡಿರಲಿ, ಬೇಕಾದಷ್ಟು ಒಂದು ನೋವು ನಿಮ್ಮ ಮನಸ್ಸಲ್ಲಿರಲಿ, ಎಲ್ಲವನ್ನೂ ಕೂಡ ಅವರು ಅಗ್ರ ಮಾಡ್ತಾರೆ, ಅಗ್ರ ಮಾಡ್ತಾರೆ. ನೀವು ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ ಕೆಲವೊಂದು ನೋವನ್ನ, ಯಾರ ಹತ್ರ ಅಂತ ಹೇಳ್ಕೊತೀರಾ? ಬರೀ ಕಣ್ಣೀರೇ. ಇನ್ನೂ ದುಃಖ ಜಾಸ್ತಿ ಆಯ್ತು ಅಂತ ಕಣ್ಣೀರು ಹಾಕ್ತೀರಾ, ಸಮಾಧಾನ ಮಾಡ್ಕೋತೀರಾ, ಎಷ್ಟಂತ ಕಣ್ಣೀರು ಹಾಕ್ತೀರಾ, ಆಮೇಲೆ ತಲೆನೋವು ಅದರಿಂದ ಬೇರೆಯವ್ರ ಮುಂದೆ ಹೇಳ್ಕೊಳಕ್ಕಾಗಲ್ಲ, ಮತ್ತೆ ನಗಬೇಕು, ಮನ್ಸಲ್ಲಿ ನೋವು ಇಟ್ಕೋಬೇಕು, ಎದುರುಗಡೆ ನಗಬೇಕು ಅಲ್ವಾ? ಇದು ನಿಮ್ಮ ಪರಿಸ್ಥಿತಿ, ಇದು ಸುಮ್ಮನೆ ಹೇಳ್ತಾ ಇಲ್ಲ ನಾನು, ನಿಮ್ಮ ಪರಿಸ್ಥಿತಿ ಇದು. ಆದರೆ ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಲ್ಲಿ ತಪ್ಪಾಯಿತು ಅಂತ ಕೇಳ್ಕೊಳ್ಳಿ. ಮತ್ತು ರಾಯರ ಮಠಕ್ಕೆ ಹೋದಾಗ ಇದು ಕೂಡ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ರಾಯರ ಹತ್ರ ನೀವು ದುಃಖವನ್ನು ಹೇಳ್ಕೊತಾ ಇದ್ದೀರಾ, ರಾಯರ ಹತ್ರ ನಿಮ್ಮ ಕಷ್ಟಗಳನ್ನ ಹೇಳ್ಕೊತಾ ಇದ್ದೀರಾ ಅಂದರೆ ಕಣ್ಮುಂದೆ ರಾಯರು ಮಾತ್ರ ಇರಬೇಕು. ಯಾರ್ಯಾರನ್ನ ನೋಡುವಂಥದ್ದು, ಒಂದು ಕಣ್ಣು ಏನಿದೆ ಅಲ್ವಾ, ಕಣ್ಣು ಒಳ್ಳೆಯದನ್ನು ನೋಡುತ್ತೆ, ಕೆಟ್ಟದನ್ನು ನೋಡುತ್ತೆ. ಎಕಡೆಕಡೋ ಕಣ್ಣನ್ನ ಹೋಗ್ಸೋದಾಗಿರ್ಬೋದು, ಏನೇನೋ ಮಾಡುವಂಥದ್ದಾಗಿರ್ಬೋದು. ಕೆಲವರಿಗೆ ತಪ್ಪು ಅಂತ ಹೇಳ್ತಾ ಇಲ್ಲ, ಕೆಲವರಿಗೆ ಬರುವಂಥದ್ದಿದು ಆಯಿತಾ. ಆ ರೀತಿ ಮಾಡಬೇಡಿ. ನೀವು ಕಷ್ಟವನ್ನು ಹೇಳ್ಕೊಳಕ್ಕೆ ಹೋಗಿದ್ದೀರ ಅಂದರೆ ಅಲ್ಲಿ ರಾಯರಿಗೋಸ್ಕರ ರಾಯರ ಮಠಕ್ಕೆ ಹೋಗಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ ಅಂತ ರಾಯರ ಮಠಕ್ಕೆ ಹೋಗಿದ್ದೀರಾ ಅಂತ ಅಂದರೆ ರಾಯರಿಗೆ ಆ ಸೇವೆ ಇರಬೇಕು ನಿಮ್ಮದು. ಹೋಗಬೇಕು, ರಾಯರಲ್ಲಿ ಕಷ್ಟಗಳನ್ನ ಹೇಳ್ಕೋಬೇಕು, ಮೂರು ಪ್ರದಕ್ಷಿಣೆನ ಹಾಕಬೇಕು, ರಾಯರ ಬಲಭಾಗಕ್ಕೆ ಕುತ್ಕೋಬೇಕು, ಕೈ ಮುಗಿದು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಶ್ರೀ raghavendra ಶ್ರೀ raghavendra ಶ್ರೀ raghavendra ಶ್ರೀ raghavendra ಶ್ರೀ raghavendra ಅಂತ ಹೇಳಿ ರಾಯರನ್ನ ಕಣ್ ತುಂಬಿಕೊಂಡು ಎಲ್ಲ ನೋವುಗಳನ್ನು ಹೇಳ್ಕೊಂಡು, ನನ್ನಪ್ಪ ನಿಮ್ಮ ದರ್ಶನದಿಂದ ನನ್ನ ಮನಸ್ಸಿಗೆ ಎಷ್ಟೋ ಹಗುರ ಅಂತ ಅನ್ನಿಸ್ತಾ ಇದೆ, ಆದರೆ ನಿಮ್ಮ ಕರುಣೆ ಕೂಡ ನನ್ನ ಮೇಲೆ ಇರಲಿ, ನಿಮ್ಮ ಕರುಣಾ ದೃಷ್ಟಿ ಇರಲಿ, ಅನುಗ್ರಹ ಇರಲಿ ತಂದೆ, ನಿಮ್ಮನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ ತಂದೆ, ಈ ದೇಹದಲ್ಲಿ ಜೀವ ಇರೋರ್ಗೂ ಕೂಡ ನಿಮ್ಮ ಸೇವೆನೇ ಮಾಡ್ಕೊಂಡು ಹೋಗ್ತೀನಿ ಅಂತ ರಾಯರಲ್ಲಿ ಮನಸ್ಸು ಬಿಚ್ಚಿ ಮಾತಾಡಿ. ರಾಯರಲ್ಲಿ ನಾವು ಹೆಂಗೆ ಮಾತಾಡ್ತೀವೋ ಅಷ್ಟು ಬೇಗ ಅನುಗ್ರಹ ಮಾಡ್ತಾರೆ. ನಾನಂತೂ ಫೋಟೋ ಅಲ್ಲ, ಮೂರ್ತಿ ಅಲ್ಲ, ರಾಯರು ಕೂತಿದ್ದಾರೆ, ಅವ್ರ ಜೊತೆ ನಾನು ಮಾತಾಡ್ತಿದ್ದೀನಿ ಅಂತಲೇ ಮಾತಾಡ್ತೀನಿ, ಅಷ್ಟೇ ಬೇಗ ಒಳ್ಳೇದು ಮಾಡಿದ್ದಾರೆ. ನಿಜವಾಗ್ಲೂ ಅವ್ರು ಒಳ್ಳೇದು ಮಾಡಿದ ಮೇಲೆ ಏನೂ ಆಗಿಲ್ಲ ಅಂತ ಹೇಳಿದರೆ ತಪ್ಪಾಗ್ಬಿಡುತ್ತೆ. ನಿಜವಾಗ್ಲೂ ಒಂದು ಹೇಳ್ತೀನಿ ನಾನು, ಆ ಬೆಟ್ಟದಷ್ಟಿರುವಂಥ ಕಷ್ಟವನ್ನು ರಾಯರು ಎಷ್ಟು ಬೇಗ ಒಂದು ನಿವಾರಣೆ ಮಾಡಿದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ. ಇನ್ನೂ ಕಷ್ಟಗಳ ಅಂತ್ಯ ಆಗಿದೆ ಅಂತ ಹೇಳ್ತಾ ಇಲ್ಲ, ಒಂದೊಂದಾಗಿ ಮಾಡ್ತಾ ಇದ್ದಾರೆ ರಾಯರು. ನಾನಿದ್ದೀನಿ ಪ್ರತಿ ಹಂತದಲ್ಲೂ ಕೂಡ. ಇನ್ನೇನು ನನಗೆ ದಾರಿ ಕಾಣಿಸ್ತಾ ಇಲ್ಲ ಅಂದಾಗ raghavendra ಸ್ವಾಮೀಜಿಗಳ ಅಂದ್ಕೊಂಡಾಗ ಆ ತಂದೆ ಹೆಂಗೆ ಬರ್ತಾರಂದರೆ, ಅಮ್ಮ ಅಂತ ಕೂಗಿದಾಗ ತಾಯಿ ಯಾವ ರೀತಿ ಮಗು ಹತ್ರ ಬರ್ತಾರೋ, ಮಗುನ ಎತ್ಕೋತಾರೋ, ಅಷ್ಟು ಬೇಗ ನಮ್ಮ ಕಷ್ಟಗಳನ್ನ ರಾಯರು ದೂರ ಮಾಡ್ತಾ ಇದ್ದಾರೆ.
ನಿಮಗೂ ಕೂಡ ಒಳ್ಳೇದಾಗತ್ತೆ. ನಿಮ್ಮಲ್ಲಿ ಒಳ್ಳೆ ಮನಸ್ಸಿದೆ, ಇಷ್ಟು ಮಾತ್ರ ಹೇಳಬಲ್ಲೆ ನಾನು. ಮತ್ತೊಬ್ಬರಿಗೆ ಮೇಲೆ ಕರುಣೆ ತೋರಿಸುವಂಥದ್ದು, ಮತ್ತೊಬ್ಬರಿಗೆ ಯಾರಿಗೋ ಒಳ್ಳೇದು ಮಾಡೋಕೆ ಹೋಗಿ ಕೆಲವರು ಕಷ್ಟಕ್ಕೆ ಸಿಗಾಕೊಂಡಿದ್ದೀರಾ, ಇನ್ನು ಕೆಲವರು ಏನೇನೋ ಸಮಸ್ಯೆಗಳು ಬರ್ತಾ ಇದೆ ಜೀವನದಲ್ಲಿ. ಆದರೆ ಒಂದು ಹೇಳ್ತೀನಿ, ನಿಮ್ಮ ಮನಸ್ಸು ಶುದ್ಧವಾಗಿದೆ. ಶುದ್ಧವಾಗಿರೋದಕ್ಕೆ ಇಷ್ಟೊಂದು ಕಷ್ಟಗಳು ಬರ್ತಾ ಇದೆ. ರಾಯರು ಕೂಡ ಕಷ್ಟವನ್ನು ಅನುಭವಿಸಿದ್ದಾರೆ. ರಾಯರ ಮನಸ್ಸು ಕೂಡ ಅಷ್ಟೇ ಶುದ್ಧವಾಗಿತ್ತು, ಕಷ್ಟಗಳು ತಪ್ಪಿರಲಿಲ್ಲ. ನಿಮ್ಮ ಮನಸ್ಸು ಕೂಡ ಅಷ್ಟೇ ಶುದ್ಧವಾಗಿದೆ. ಅಂದರೆ ರಾಯರಷ್ಟು ಅಂತ ನಾನು ಹೇಳಲ್ಲ, ನಮ್ಮ ಮನುಷ್ಯರಲ್ಲಿ ಇವಾಗ ನೀವೇನು ಕಣ್ಣೀರು ಹಾಕ್ತಿದ್ರಲ್ಲ, ನಿಮ್ಮ ಮನಸ್ಸು ಖಂಡಿತವಾಗ್ಲೂ ಶುದ್ಧವಾಗಿದೆ. ಆದರೆ ಏನಂತ ಅಂದರೆ ನಾವೆಲ್ಲರೂ ಕೂಡ ಕಷ್ಟಗಳನ್ನ ಪಟ್ಟೆ ಬರಬೇಕಾಗತ್ತೆ. ದೇವರಿಗೆ ತಪ್ಪಿದ್ದಲ್ಲ ಕಷ್ಟಗಳು ಅಲ್ವಾ? ರಾಯರು ಎಷ್ಟೊಂದು ಅನುಭವಿಸಿದ್ರು ಅಲ್ವಾ? ರಾಯರು ಅನುಭವಿಸಿದ ಮೇಲೆ ಇವತ್ತು ರಾಯರು ಎಷ್ಟು ಜನಕ್ಕೆ ಬೆಳಕಾಗಿ ನಿಂತಿದ್ದಾರೆ. raghavendra ಅಂದರೆ ಪುಟ್ಟ ಮಗುಗಳಿಗೂ ಕೂಡ ಗೊತ್ತು, ಶ್ರೀ raghavendra ಅಂತಾರೆ. ಪುಟ್ಟ ಪುಟ್ಟ ಮಗುಗಳು ಕೂಡ raghavendra ಸ್ವಾಮೀಜಿಯವರ ಮೂಲ ಮಂತ್ರವನ್ನು ಹೇಳ್ತಾ ಇರ್ತಾರೆ. ನಾನು ನೋಡಿದ್ದೀನಿ ಮಠದಲ್ಲೂ ಕೂಡ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಎಷ್ಟು ಚೆನ್ನಾಗಿ ಹೇಳ್ತಾ ಇರ್ತಾರೆ ಅಂದರೆ ಅದು ಕೇಳೋಕ್ಕೆ ಒಂದು ರೀತಿ ಆನಂದ ಆಯಿತಾ. ರಾಯರೇ ನುಡಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಹುಡುಗರು, ಅಷ್ಟು ಚೆನ್ನಾಗಿ ಹೇಳ್ತಾ ಇರ್ತಾರೆ. ಅದೇ ರೀತಿ ನಿಮಗೆ ಮೂಲ ಮಂತ್ರ ಬಂದಿಲ್ಲ ಅಂದರೆ ಶ್ರೀ raghavendra ಅಂತ ಹೇಳಿ, ಆದರೆ ಪ್ರಯತ್ನ ಪಡದೇ ಇರಬೇಡಿ. ಪ್ರಯತ್ನ ಪಡಿ ಮೂಲ ಮಂತ್ರವನ್ನು ಹೇಳೋಕೆ, ರಾಯರ ಗಾಯತ್ರಿ ಮಂತ್ರವನ್ನು ಹೇಳೋಕೆ ಪ್ರಯತ್ನವನ್ನು ಪಡಿ. ಪ್ರಯತ್ನ ಪಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ನೀವು ಹೆಂಗೆ raghavendra raghavendra ಅಂತ ಹೇಳ್ತಾ ಹೋಗ್ತಿರೋ, ನಿಮ್ಮ ಕೆಲಸಗಳಲ್ಲಿ ನೀವು ಮುಂದಾಗ್ತಿರೋ, ಪ್ರತಿದಿನ ರಾಯರ ಹೆಸರನ್ನು ತೊಗೊಂಡು ಕೆಲಸವನ್ನು ಶುರು ಮಾಡ್ತಿರೋ, ಅಷ್ಟು ಎತ್ತರದ ಯಶಸ್ಸನ್ನು ನೀವು ಕಂಡೇ ಕಾಣ್ತೀರಾ. ಪ್ರತಿಯೊಂದು ಜವಾಬ್ದಾರಿ ಕೂಡ ರಾಯರೇ ತಗೊತಾರೆ. ಈ ಒಂದು ಎರಡು ಸಾಲುಗಳನ್ನು ನಾನು ಹೇಳಬೇಕಂತ ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.